ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಲೋಕಸಭಾ ಚುನಾವಣೆಗಳು ತುಂಬಾ ಹತ್ತಿರದಲ್ಲಿವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಅಧಿಸೂಚನೆ ಹೊರಬೀಳಬೇಕಿತ್ತು. ಅವಸರದಲ್ಲಿದ್ದಾಗ ಅದೇನೋ ಆಯಿತು ಅನ್ನೋ ಹಾಗೆ ಚುನಾವಣೆಯ ಹೊಸ್ತಿಲಲ್ಲೇ election commissioner ಅರುಣ್ ಗೋಯಲ್ ರಾಜೀನಾಮೆಯನ್ನು ಕೊಟ್ಟರು. ಅದಕ್ಕೂ ಮೊದಲು ಫೆಬ್ರವರಿ 14ಕ್ಕೆ ಮತ್ತೊಬ್ಬ election commissioner ಅನೂಪ್ ಚಂದ್ರ ಪಾಂಡೆ ನಿವೃತ್ತರಾಗಿದ್ದರು. ಹೀಗಾಗಿ ಕೇಂದ್ರ ಚುನಾವಣಾ ಆಯೋಗದ ಕಚೇರಿಲಿ ಮುಖ್ಯ ಚುನಾವಣಾ ಆಯುಕ್ತರು ಮಾತ್ರ ಉಳ್ಕೊಳ್ಳೋ ಥರದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅವರೊಬ್ಬರನ್ನ ಇಟ್ಕೊಂಡು ಸಾರ್ವತ್ರಿಕ ಚುನಾವಣೆಗಳನ್ನು ನಡೆಸೋದು ಕಷ್ಟ. ಇನ್ನಿಬ್ಬರು election commissioner ಹುದ್ದೆಗಳನ್ನು ಖಾಲಿ ಇಟ್ಕೊಂಡು ಅದು ಚುನಾವಣೆಯ ಸಮಯದಲ್ಲಿ ಹೇಗೆ ಸಾಧ್ಯ ಆಗುತ್ತೆ? ಈಗ ಮುಂದೆ ಏನು ಮಾಡ್ತಾರೆ ಅಂದ್ಕೊಳ್ಳೋ ಹೊತ್ತಲ್ಲಿ ಸಂಸದೀಯ ಆಯ್ಕೆ ಸಮಿತಿ ಇಬ್ಬರು ಅಧಿಕಾರಿಗಳನ್ನ election ಕಮಿಷನರ್ಗಳನ್ನಾಗಿ ನೇಮಕ ಮಾಡಿದೆ. ಈ ವಿಷಯವನ್ನ ಕಾಂಗ್ರೆಸ್ನ ಲೋಕಸಭಾ ನಾಯಕ ಅಧೀರ್ ರಂಜನ್ ಚೌಧರಿ ತಿಳಿಸಿದ್ದಾರೆ. ಹಾಗಾದ್ರೆ ಯಾರು ಆ ಹೊಸ election ಕಮಿಷನರ್ಗಳು, ಅವರ ಹಿನ್ನೆಲೆ ಏನು, ಈ ಆಯ್ಕೆಯ ಬಗ್ಗೆ ಅಧೀರ್ ಯಾಕೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, 2024ರ ಲೋಕಸಭಾ ಚುನಾವಣೆಗೆ ದೇಶ ಹಾಗೂ ರಾಜಕೀಯ ಪಕ್ಷಗಳು ಸಿದ್ಧ ಆಗ್ತಾ ಇವೆ. ಆದರೆ ಚುನಾವಣೆಯನ್ನು ನಡೆಸಬೇಕಿರುವ election ಕಮಿಷನ್ನೇ ಇನ್ನೂ ರೆಡಿಯಾಗಿಲ್ಲವೇನೋ ಅನ್ನೋ ಹಾಗೆ ಕಾಣ್ತಾ ಇತ್ತು. ಯಾಕೆಂದ್ರೆ ಕಳೆದ ಫೆಬ್ರವರಿ 14ರಂದು election commissioner ಅನೂಪ್ ಚಂದ್ರ ಪಾಂಡೆ ಅವರಿಗೆ 65 ತುಂಬಿದ ಕಾರಣ ಅವರು ನಿವೃತ್ತರಾದರು. ಹೀಗಿರುವಾಗಲೇ ಮಾರ್ಚ್ 9ನೇ ತಾರೀಕು ಮತ್ತೊಬ್ಬ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ರಾಜೀನಾಮೆಯನ್ನು ಕೊಟ್ಟರು. ಹೀಗಾಗಿ election commission ಬೋರ್ಡ್ನ ಮೂವರು ಸದಸ್ಯರ ಪೈಕಿ ಇಬ್ಬರು ಸದಸ್ಯರು ಇಲ್ಲದ ಹಾಗಾಯ್ತು. ಗೆಳೆಯರೆ, ಇಲ್ಲಿ ಈಗ ನೇಮಕಗೊಂಡಿರುವ ಇಬ್ಬರು ಆಯುಕ್ತರ ಬಗ್ಗೆ ನಿಮಗೆ ಹೇಳುವ ಮೊದಲು ಚುನಾವಣಾ ಆಯೋಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟು ಬಿಡ್ತೀನಿ. ಭಾರತದಲ್ಲಿ election commission ಸ್ಥಾಪನೆಯಾಗಿದ್ದು ಜನವರಿ 25, 1950ರಂದು. ಅದಕ್ಕೆ ಭಾರತದಲ್ಲಿ ಚುನಾವಣೆಗಳನ್ನು ನಡೆಸುವ, ಚುನಾವಣೆಗಳಿಗಾಗಿ ಅಧಿಸೂಚನೆಯನ್ನು ಹೊರಡಿಸುವ ಹಾಗೂ ಆ ಪ್ರೋಸೆಸ್ ಅನ್ನು ಕಂಪ್ಲೀಟ್ ಮಾಡುವ ಎಲ್ಲ ಹಕ್ಕು ಮತ್ತು ಅಧಿಕಾರಗಳಿರುತ್ತೆ. ಚುನಾವಣೆಗಳನ್ನ ನಿಷ್ಪಕ್ಷಪಾತದಿಂದ ನಡೆಸಬೇಕು. ಹೀಗಾಗಿ ಇದು ಸರ್ಕಾರದ ಅಧೀನಕ್ಕೆ ಒಳಪಟ್ಟ ಸಂಸ್ಥೆ ಅಲ್ಲ. ಇನ್ನು 1951-52ರಲ್ಲಿ ಮೊಟ್ಟ ಮೊದಲ ಬಾರಿ election ಕಮಿಷನ್ನ ಮುಂದಾಳತ್ವದಲ್ಲಿ ಸಾರ್ವತ್ರಿಕ ಚುನಾವಣೆಗಳನ್ನ ನಡೆಸಲಾಯಿತು. ಆ ಬಳಿಕ ಇದು ಭಾರತದಲ್ಲಿ ಸಾಕಷ್ಟು ಚುನಾವಣೆಗಳನ್ನ ಆಯೋಗ ನಡೆಸಿದೆ. ಮೊದಲಿಗೆ election commission ನಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮಾತ್ರ ಇರ್ತಾ ಇದ್ರು. ಆದ್ರೆ 90ರ ದಶಕದಲ್ಲಿ ಆ ಮುಖ್ಯ ಚುನಾವಣಾ ಆಯುಕ್ತರ ಜೊತೆ ಜೊತೆಗೆ ಇನ್ನಿಬ್ಬರು ಕಮಿಷನರ್ಗಳನ್ನ ನೇಮಕ ಮಾಡುವ ಸಂಪ್ರದಾಯ ಶುರುವಾಯಿತು. ಅಂದಹಾಗೆ ಮೊಟ್ಟ ಮೊದಲ ಬಾರಿಗೆ ಈ ಅಡಿಷನಲ್ ಕಮಿಷನರ್ಗಳನ್ನ ನೇಮಕ ಮಾಡಿದ್ದು 1989ರಲ್ಲಿ. ಆದ್ರೆ 90ರಲ್ಲಿ ಅವರ ಸೇವೆಯನ್ನ ನಿಲ್ಲಿಸಲಾಯಿತು. ಆ ಬಳಿಕ ಇಬ್ಬರು ಅಡಿಷನಲ್ ಕಮಿಷನರ್ಗಳ ನೇಮಕ ಅಧಿಕೃತವಾಗಿ ಶುರುವಾಗಿದ್ದು 1993ರ ಅಕ್ಟೋಬರ್ 1ನೇ ತಾರೀಕಿನಿಂದ. ಅಂದ್ರೆ PV Narasimha Rao ಅವರು ಪ್ರಧಾನಮಂತ್ರಿಯಾಗಿದ್ದ ಅವಧಿಯಲ್ಲಿ ಭಾರತದಲ್ಲಿ ನಡೆಯುವ ಚುನಾವಣೆಗಳಲ್ಲಿ ಮತ್ತಷ್ಟು ಸುಧಾರಣೆಗಳನ್ನು ತರುವ ನಿಟ್ಟಲ್ಲಿ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಲಾಯಿತು. ಅದರ ಒಂದು ಭಾಗ ಈ 3 ಪ್ಯಾನಲ್ ಕಮಿಟಿ. ಅಲ್ಲಿಂದ ಇಲ್ಲಿವರೆಗೆ ಮೂವರು ಕಮಿಷನರ್ಗಳ ಪ್ಯಾನಲ್ ಅನ್ನು ಮುಂದುವರಿಸಿಕೊಂಡು ಬರಲಾಗ್ತಾ ಇದೆ.
ಇನ್ನು ಈ ಬಾರಿ ಇಬ್ಬರು ನಿವೃತ್ತರಾದರು. ಹೀಗಾಗಿ ಎರಡೂ ಹುದ್ದೆಗಳು ಏಕಕಾಲದಲ್ಲಿ ತೆರವಾದ ಹಾಗಾಯಿತು. ಆದರೆ ಚುನಾವಣೆಯ ಹೊಸ್ತಿಲಲ್ಲೇ ಆಯ್ಕೆ ಸಮಿತಿ ಇನ್ನಿಬ್ಬರು ಆಯುಕ್ತರನ್ನು ಕೂಡ ಆಯ್ಕೆ ಮಾಡಿದೆ. ಹೀಗಾಗಿ ಈ ಬಾರಿಯ ಚುನಾವಣೆಗಳನ್ನ ಮೂವರು ಆಯುಕ್ತರ ಬೋರ್ಡ್ನ ನೇತೃತ್ವದಲ್ಲಿ ನಡೆಸಲಾಗುತ್ತೆ. ಇನ್ನು ಈಗ ಕೇಂದ್ರ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾಗಿರುವುದು 1988ರ ಬ್ಯಾಚ್ನ ಉತ್ತರಾಖಂಡ್ ಕೇಡರ್ನ IAS ಅಧಿಕಾರಿ ಸುಖಬೀರ್ ಸಂಧು ಹಾಗೂ 1988ರ ಕೇರಳ ಕೇಡರ್ನ ಜ್ಞಾನೇಶ್ ಕುಮಾರ್. ಗೆಳೆಯರೆ, ಸುಖಬೀರ್ ಸಂಧು 88ರ ಬ್ಯಾಚ್ನ IAS ಅಧಿಕಾರಿ. ಅವರು ಪಂಜಾಬ್ ಮೂಲದವರು. ಅವರು ಅವಿಭಜಿತ ಉತ್ತರ ಪ್ರದೇಶದಲ್ಲಿ ತಮ್ಮ ಕೆಲಸವನ್ನು ಆರಂಭ ಮಾಡಿದರು. ಆ ಬಳಿಕ ಉತ್ತರಾಖಂಡ್ ಬೇರೆ ಆದ ನಂತರ ಉತ್ತರಾಖಂಡಕ್ಕೆ ಅವರ ವರ್ಗಾವಣೆ ಆಯಿತು. 2021ರಲ್ಲಿ ಸಂಧು ಅವರನ್ನ ಉತ್ತರಾಖಂಡ್ ರಾಜ್ಯದ ಮುಖ್ಯ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿತ್ತು. ಅಲ್ಲದೆ Sandhu National Highway Authority of ಇಂಡಿಯಾದ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಇನ್ನು ಜ್ಞಾನೇಶ್ ಕುಮಾರ್ ಇವರು ಕೂಡ 88ರ ಬ್ಯಾಚ್ನ IAS ಅಧಿಕಾರಿನೇ. ಕೇರಳ ಮೂಲದ ಕೇರಳ ಕೇಡರ್ನ ಅಧಿಕಾರಿಯಾಗಿರುವ ಜ್ಞಾನೇಶ್ ಕುಮಾರ್ ಆರ್ಟಿಕಲ್ 370ಯನ್ನು ರದ್ದುಪಡಿಸಿದ ನಂತರ ಅದರ ಸಾಧಕ ಬಾಧಕಗಳ ಮೇಲೆ ಕೆಲಸ ಮಾಡಿದ್ದಾರೆ. ಹೀಗಾಗಿನೇ ಇಬ್ಬರು ಅಧಿಕಾರಿಗಳಿಗೆ ಆಡಳಿತದಲ್ಲಿ ಸಾಕಷ್ಟು ಅನುಭವ ಹಾಗೂ ಚಾಕಚಕ್ಯತೆಗಳಿರೋದ್ರಿಂದ ಇವರಿಬ್ಬರ ಹೆಸರನ್ನ ಸಂಸದೀಯ ಮಂಡಳಿ ಫೈನಲ್ ಮಾಡಿದೆ. ಹಾಗೆ ನೋಡಿದ್ರೆ ಈ ಎರಡೂ ಪೋಸ್ಟ್ಗಳಿಗೆ 200 ಮಂದಿ ಅಧಿಕಾರಿಗಳ ಹೆಸರುಗಳನ್ನ ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತು. ಕಡೆಗೆ ಅಲ್ಲಿ 6 ಹೆಸರುಗಳು ಉಳ್ಕೊಂಡಿದ್ವು. ಉತ್ಪಲ್ ಕುಮಾರ್ ಸಿಂಗ್, ಪ್ರದೀಪ್ ಕುಮಾರ್ ತ್ರಿಪಾಠಿ, ಜ್ಞಾನೇಶ್ ಕುಮಾರ್, ಇಂದೇವರ್ ಪಾಂಡೆ, ಸುಖಬೀರ್ ಸಿಂಗ್ ಸಂಧು ಮತ್ತು ಸುಧೀರ್ ಕುಮಾರ್ ಗಂಗಾ ಅನ್ನೋ ಹೆಸರುಗಳು ಆ ಕಡೆಯ ಲಿಸ್ಟ್ ಅಲ್ಲಿದ್ವು. ಅಂತಿಮವಾಗಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಆಯ್ಕೆ ಸಮಿತಿ ಸುಖಬೀರ್ ಸಂಧು ಮತ್ತು ಜ್ಞಾನೇಶ್ ಕುಮಾರ್ ಅವರನ್ನ ಆಯ್ಕೆ ಮಾಡಿದೆ. ಓ, ನರೇಂದ್ರ ಮೋದಿ ನೇತೃತ್ವದ ಆಯ್ಕೆ ಸಮಿತಿನಾ ಅಂತ ನೀವು ಇಲ್ಲಿ ಮೂಗು ಮುರಿಬೇಕಾದ ಅಗತ್ಯ ಇಲ್ಲ. ಯಾಕೆಂದ್ರೆ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋ ಸಮಿತಿಯಲ್ಲಿ ಬರೀ ಪ್ರಧಾನಿ ಅಥವಾ ಸರ್ಕಾರದ ಪ್ರತಿನಿಧಿಗಳು ಮಾತ್ರ ಇರೋದಿಲ್ಲ. ಆ ಆಯ್ಕೆ ಸಮಿತಿಯಲ್ಲಿ ವಿಪಕ್ಷ ನಾಯಕರು ಇರ್ತಾರೆ. ಈ ಸಮಿತಿ ಚುನಾವಣಾ ಆಯುಕ್ತರ ಹೆಸರುಗಳನ್ನ ಅಂತಿಮಗೊಳಿಸಿ ಪಟ್ಟಿಯನ್ನ ರಾಷ್ಟ್ರಪತಿಗಳಿಗೆ ಕಳುಹಿಸಿಕೊಡುತ್ತೆ. ರಾಷ್ಟ್ರಪತಿಗಳು ಭಾರತದ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಗೆಳೆಯರೆ, ಬರೀ ಚುನಾವಣಾ ಆಯುಕ್ತರು ಮಾತ್ರ ಅಲ್ಲ, ಈ ದೇಶದ ಸ್ವಾಯತ್ತ ಸಂಸ್ಥೆಗಳೇನಿವೆ ಅವುಗಳ ಮುಖ್ಯಸ್ಥರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಪಾರದರ್ಶಕ ವ್ಯವಸ್ಥೆ ಇರುತ್ತೆ. ಸಿಬಿಐನ ಮಹಾನಿರ್ದೇಶಕರು, RBIನ ಗವರ್ನರ್ ಸೇರಿದ ಹಾಗೆ ದೇಶದ ಪ್ರಮುಖ ಸ್ವಾಯತ್ತ ಸಂಸ್ಥೆಗಳಿಗೆ ಮುಖ್ಯಸ್ಥರನ್ನ ನೇಮಕ ಮಾಡುವ ಸಂದರ್ಭಗಳಲ್ಲಿ ಈ ಸಮಿತಿಯ ಸಭೆಗಳು ನಡೆಯುತ್ತವೆ. ಅಲ್ಲಿ ವಿರೋಧ ಪಕ್ಷದ ನಾಯಕರ ಅಭಿಪ್ರಾಯವನ್ನ ಕೇಳಲಾಗುತ್ತೆ. ಎಲ್ಲೂ ಸರ್ಕಾರ ತನಗೆ ಬೇಕಾದವರನ್ನ ತಂದು ಆ ಹುದ್ದೆಗಳಲ್ಲಿ ಕೂಡಿಸಿ ಆ ನಂತರ ತನ್ನ ಕೈಗೊಂಬೆಗಳನ್ನಾಗಿ ಮಾಡ್ಕೋಬಾರದು ಅನ್ನೋ ಕಾರಣಕ್ಕೆ ಈ ಪ್ರಕ್ರಿಯೆಯಲ್ಲಿ ವಿಪಕ್ಷ ನಾಯಕರನ್ನ ಕೂಡ ಭಾಗಿಯಾಗಿ ಮಾಡಿಕೊಳ್ಳಲಾಗುತ್ತೆ. ಇನ್ನು ಇಲ್ಲಿ ಅಂತಿಮ ಆಯ್ಕೆಯ ವಿಷಯದಲ್ಲಿ ಪ್ರತಿ ಬಾರಿಯೂ ವಿಪಕ್ಷ ನಾಯಕರು ಖುಷಿಯಾಗಿ ಆಯ್ಕೆಯನ್ನು ಸ್ವಾಗತಿಸ್ತಾರಾ? ಈಗ ನೋಡಿ, ಈ ಬಾರಿ ಕೂಡ ಆಯ್ಕೆಯ ವಿಷಯದಲ್ಲಿ ಅಧೀರ್ ರಂಜನ್ ಚೌಧರಿ ಒಂದು ಸ್ವಾರಸ್ಯಕರ ಮಾಹಿತಿಯನ್ನು ಹೊರ ಹಾಕ್ತಾ ಇದ್ದಾರೆ. ಈ ಮೊದಲು ಅಧೀರ್ ಅವರಿಗೆ 212 ಜನರ ಒಂದು ಲಿಸ್ಟ್ ಅನ್ನ ಕಳುಹಿಸಿಕೊಡಲಾಗಿತ್ತಂತೆ. ಇನ್ನು ಆ ಆಯ್ಕೆ ಫೈನಲ್ ಆಗುವ 10 ನಿಮಿಷಗಳ ಮುಂಚೆ ಚೌಧರಿ ಅವರಿಗೆ 6 ಹೆಸರುಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ಕಳುಹಿಸಲಾಗಿದೆ. ಆ ನಂತರ ಅಲ್ಲಿ ಆಯ್ಕೆ ಪ್ರಕ್ರಿಯೆ ಪೂರ್ಣಗೊಂಡಿದೆ ಅಂತ ಅಧೀರ್ ಹೇಳ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಎಲ್ಲ ಸರ್ಕಾರಗಳ ಅವಧಿಯಲ್ಲೂ ಹೀಗೆ ಆಗೋದು. ಪ್ರತಿಪಕ್ಷಗಳ ಸದಸ್ಯರ ಸಲಹೆಯನ್ನ ತಗೋತಾರೆ, ಅವರಿಗೊಂದು ಭಾಗೀದಾರಿಕೆಯನ್ನು ಕೊಡಲಾಗುತ್ತೆ. ಹಾಗಂತ ಅವರು ಹೇಳಿದವರನ್ನ ನೇಮಕ ಮಾಡ್ತಾರೆ ಅಂತಲ್ಲ, ಅವರಿಗೆ ನೇಮಕಾತಿಯ ಬಗ್ಗೆ ತಿಳಿಸಲಾಗುತ್ತೆ. ಅವರ ಅಬ್ಜೆಕ್ಷನ್ಸ್ ಏನಾದರೂ ಇದ್ರೆ ಅದನ್ನು ಅವರು ರೈಸ್ ಮಾಡಬಹುದು. ಆ ನಂತರ ಅದರ ಬಗ್ಗೆ ಚರ್ಚೆಗಳಾಗುತ್ತವೆ. ಸರ್ಕಾರ ಹೇಳುವ ಹೆಸರುಗಳನ್ನ ಅವರು ತಿರಸ್ಕರಿಸಲೂಬಹುದು. ಅಲ್ಲಿ ಕೂಡ ಬಹುಮತ ಮುಖ್ಯ ಆಗತ್ತೆ. ಗೆಳೆಯರೆ, ಇಲ್ಲೊಂದು ಕಡೆ ಸರ್ಕಾರ ಹೇಳುವ ಹೆಸರುಗಳನ್ನ ಅವರು ತಿರಸ್ಕರಿಸಲೂಬಹುದು. ಹಾಗೆ ತಿರಸ್ಕರಿಸೋದಕ್ಕೆ ಸಕಾರಣಗಳಿದ್ದಲ್ಲಿ ಆ ಹೆಸರುಗಳನ್ನ ಕೈ ಬಿಡಲಾಗುತ್ತೆ, ಮತ್ತೆ ಆಯ್ಕೆ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ. ಗೆಳೆಯರೆ, ಇಲ್ಲಿ ಒಂದು ಕಡೆ ಚುನಾವಣಾ ಆಯೋಗಕ್ಕೆ ಚುನಾವಣಾ ಆಯುಕ್ತರನ್ನ ನೇಮಿಸುವ ಕೆಲಸ ನಡೀತಿದ್ರೆ, ಮತ್ತೊಂದು ಕಡೆ ಒಂದು ರಾಷ್ಟ್ರ ಒಂದು ಚುನಾವಣೆ ಕುರಿತಾದ ವರದಿಯನ್ನ ಮಾಜಿ ರಾಷ್ಟ್ರಪತಿಗಳಾದ ರಾಮನಾಥ ಕೋವಿಂದ್ ಅವರು ಹಾಲಿ ರಾಷ್ಟ್ರಾಧ್ಯಕ್ಷೆ ದ್ರೌಪದಿ ಮುರ್ಮು ಅವರಿಗೆ ಹಸ್ತಾಂತರಿಸಿದ್ದಾರೆ. ಈ ವರದಿಯಲ್ಲಿ ಸಾರ್ವತ್ರಿಕ ಚುನಾವಣೆಗಳ ಜೊತೆ ಜೊತೆಗೆ ದೇಶದಲ್ಲಿ ವಿಧಾನಸಭಾ ಚುನಾವಣೆಗಳನ್ನ ಕೂಡ ಒಟ್ಟೊಟ್ಟಿಗೆ ನಡೆಸೋದಕ್ಕೆ ಬೇಕಾದ ಅಗತ್ಯಗಳು, ಅದಕ್ಕಾಗಿ ಸಂವಿಧಾನಕ್ಕೆ ಹಾಗೂ ಕಾನೂನುಗಳಿಗೆ ತರಬೇಕಾದ ಬದಲಾವಣೆಗಳು ಹಾಗೂ ಈ ಹೊಸ ಪ್ರಯೋಗಕ್ಕೆ ಬೇಕಾದ ಕಾಲಾವಧಿಯ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ. ಇನ್ನು ಈ ಪ್ರೋಸೆಸ್ ತುಂಬಾ ದಿನಗಳ ಕಾಲ ಹಿಡಿಯೋದ್ರಿಂದ ಇದನ್ನ ಕೂಡಲೇ ಮಾಡಿಬಿಡೋದಕ್ಕೆ ಸಾಧ್ಯ ಆಗುತ್ತೆ ಅಂತೇನಲ್ಲ. ಇನ್ನು ಒನ್ ನೇಷನ್ ಒನ್ election ಬಗ್ಗೆ ವರದಿಯನ್ನ ಕೊಡೋದಕ್ಕೆ ಕಳೆದ ಸೆಪ್ಟೆಂಬರ್ 2ನೇ ತಾರೀಕು ಕೇಂದ್ರ ಸರ್ಕಾರ ರಾಮನಾಥ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿತ್ತು. ಆ ಸಮಿತಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಕೇಂದ್ರ ಸಚಿವ ಅರ್ಜುನ್ ರಾಮ್ ಮೇಘವಾಲ್, ಮಾಜಿ ರಾಜ್ಯಸಭಾ ಸದಸ್ಯ ಗುಲಾಂ ನಬಿ ಆಜಾದ್ ಸೇರಿದ ಹಾಗೆ ಸಾಕಷ್ಟು ಸದಸ್ಯರಿದ್ರು. ಅಲ್ಲದೆ ಇತ್ತೀಚೆಗೆ BJP, Trinamool Congress, Samajwadi Party, CPI, CPM, AIMIM, RPI, Apna Dal, AAP ಸೇರಿದ ಹಾಗೆ ಸಾಕಷ್ಟು ಪಕ್ಷಗಳ ಸದಸ್ಯರ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ಳಾಯಿತು. ಕಡೆಗೆ ಈ ಸಮಿತಿ 191 ದಿನಗಳ ಕಾಲ ಅಧ್ಯಯನವನ್ನು ನಡೆಸಿ ವರದಿಯನ್ನು ಸಿದ್ಧ ಮಾಡಿದೆ. ಅಲ್ಲಿ ಸುಮಾರು 18,626 ಪುಟಗಳಷ್ಟು ವರದಿಯನ್ನ ರಾಷ್ಟ್ರಪತಿಗಳಿಗೆ ಸಲ್ಲಿಸಲಾಗಿದೆ. ಹಾಗೆ ಬಿಜೆಪಿಯನ್ನ ಹೊರತುಪಡಿಸಿ ಉಳಿದ ರಾಷ್ಟ್ರೀಯ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಪಕ್ಷ ಈ ಒಂದೇ ಬಾರಿ ಚುನಾವಣೆ ನಡೆಸುವ ಐಡಿಯಾ ಏನಿದೆ ಅದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದೆ. ಇನ್ನು ನಮ್ಮ ದೇಶದಲ್ಲಿ ಲೋಕಸಭಾ ಚುನಾವಣೆಗಳು, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮುನ್ಸಿಪಾಲಿಟಿ, ಗ್ರಾಮ ಪಂಚಾಯಿತಿ ಹೀಗೆ ಸಾಕಷ್ಟು ಚುನಾವಣೆಗಳು ನಡೀತಲೇ ಇರ್ತವೆ. ಹೀಗಾಗಿ ವರ್ಷದ ಬಹುತೇಕ ದಿನಗಳು ಚುನಾವಣೆಗಳಲ್ಲೇ ಕಳೆದು ಹೋದ್ರೆ ಅಭಿವೃದ್ಧಿಗೆ ಅಲ್ಲಿ ಅವಕಾಶ ಕಡಿಮೆ ಆಗುತ್ತೆ. ಜೊತೆಗೆ ಚುನಾವಣೆ ಅಂದ ಕೂಡಲೇ ನೀತಿ ಸಂಹಿತೆ ಜಾರಿಯಾಗುತ್ತೆ. ಆ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡೋ ಹಾಗಿಲ್ಲ. ಅದರ ಜೊತೆಗೆ ಆಶ್ವಾಸನೆಗಳು, ಜನಪ್ರಿಯ ಯೋಜನೆಗಳು, ತುಷ್ಟೀಕರಣಗಳು, ಓಟಿಗಾಗಿ ಸ್ಕೀಮುಗಳು, ಇದೆಲ್ಲದರಲ್ಲಿ ಖಜಾನೆ ಕೂಡ ಖಾಲಿ ಆಗ್ತಾ ಹೋಗುತ್ತೆ. ಅಭಿವೃದ್ಧಿಗೆ ಕಡೆಗೆ ಹಣ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದನ್ನ ಕಡಿಮೆ ಮಾಡಬೇಕು ಅಂದ್ರೆ ಅದಕ್ಕಿರುವ ಏಕೈಕ ಮಾರ್ಗ ಇಡೀ ದೇಶದಲ್ಲಿ ಒಂದೇ ಬಾರಿ ಚುನಾವಣೆಗಳನ್ನ ನಡೆಸೋದು. ಹಾಗಂತ ಪಟ್ಟಣ ಪಂಚಾಯಿತಿ, ನಗರಸಭೆ, ಗ್ರಾಮ ಪಂಚಾಯಿತಿ ಎಲ್ಲದಕ್ಕೂ ಒಂದೇ ಸರಿ ಚುನಾವಣೆಗಳನ್ನು ಮಾಡ್ತಾರೆ ಅಂತಲ್ಲ. ಲೋಕಸಭೆ ಮತ್ತು ವಿಧಾನಸಭೆಗಳಿಗೆ ಒಂದೇ ಬಾರಿ ಚುನಾವಣೆಗಳನ್ನು ನಡೆಸೋ ಮೂಲಕ ಚುನಾವಣಾ ವೆಚ್ಚ, ಸಮಯ, ಸರ್ಕಾರಿ ಯಂತ್ರಾಂಗದ ಕಾರ್ಯಕ್ಷಮತೆ ಇವೆಲ್ಲವುಗಳ ಪೋಲನ್ನ ಕಡಿಮೆ ಮಾಡೋ ಬಗ್ಗೆ ಈ ವರದಿ ಹೇಳ್ತಾ ಇದೆ. ಇನ್ನು ಹೀಗೆ ಒಂದೇ ಬಾರಿಗೆ ಎಲ್ಲ ಚುನಾವಣೆಗಳನ್ನು ನಡೆಸೋದಕ್ಕೆ ಸಾಕಷ್ಟು ಸಮಸ್ಯೆಗಳು ಇವೆ, ಸವಾಲುಗಳು ಇವೆ. ಅಲ್ಲಿ ಹೆಚ್ಚಿನ ಪ್ರಮಾಣದ EVM ಮಿಷನ್ಗಳು ಬೇಕಾಗುತ್ತವೆ, ಹೆಚ್ಚಿನ ಪೊಲೀಸ್ ಭದ್ರತೆ ಬೇಕಾಗುತ್ತೆ, ಕೆಲ ಪ್ರದೇಶಗಳಲ್ಲಂತೂ ಪ್ಯಾರಾಮಿಲಿಟರಿನೇ ಬಂದು ನಿಲ್ಲಬೇಕಾಗುತ್ತೆ. ಗೆಳೆಯರೆ, ಈ ಒನ್ ನೇಷನ್ ಒನ್ election ಬಗ್ಗೆ ಈ ಹಿಂದೆ ವಿಸ್ತಾರವಾದ ವಿಡಿಯೋ ಒಂದನ್ನು ಮಾಡಿದ್ದೀನಿ. ಒಂದೇ ಬಾರಿ ಇಡೀ ದೇಶದಲ್ಲಿ ಚುನಾವಣೆಗಳನ್ನು ನಡೆಸಬೇಕು ಅಂದ್ರೆ ಎಷ್ಟು ಚುನಾವಣಾ ಕೇಂದ್ರಗಳು ಬೇಕು, ಎಷ್ಟು EVM ಮಿಷನ್ಗಳು ಬೇಕು, ಅದಕ್ಕಾಗಿ ಸರ್ಕಾರ ಎಷ್ಟು ಹಣವನ್ನು ಖರ್ಚು ಮಾಡಬೇಕಾಗತ್ತೆ ಅನ್ನೋ ಎಲ್ಲ ವಿವರಗಳನ್ನು ಒಳಗೊಂಡ ವಿಡಿಯೋ ಒಂದಿದೆ. ಅದರ ಲಿಂಕ್ ಅನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಒಟ್ಟಲ್ಲಿ ಈಗ ಅಧಿಕೃತವಾಗಿ ಆ ವರದಿ ರಾಷ್ಟ್ರಪತಿಗಳನ್ನ ತಲುಪಿದೆ. ಮುಂದೆ ರಾಷ್ಟ್ರಪತಿಗಳು ಯಾವ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕು. ಇದು ಗೆಳೆಯರೆ, ಚುನಾವಣಾ ಆಯೋಗಕ್ಕೆ election commissionerಗಳನ್ನ ನೇಮಕ ಮಾಡಿರೋದು ಹಾಗೂ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಸಂಬಂಧಪಟ್ಟ ವರದಿಯನ್ನ ರಾಷ್ಟ್ರಾಧ್ಯಕ್ಷರಿಗೆ ಸಲ್ಲಿಸಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.